ಜೈ ಶ್ರೀರಾಮ್! बोलो भारत माता के! बोलो भारत माता के! ಜೈ ಶ್ರೀರಾಮ್!
ಶ್ರೀರಾಮ ಶೋಭಾಯಾತ್ರೆ ಕರಪತ್ರ ವಿತರಣೆ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ಭಕ್ತಿಪೂರ್ಣ ವಿದ್ಯುತ್ ಚಾಲನೆ. ಶಿಡ್ಲಘಟ್ಟ ನಗರದ ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮದೊಂದಿಗೆ ಶ್ರೀರಾಮ ಶೋಭಾಯಾತ್ರೆಯ ಕರಪತ್ರ ವಿತರಣೆಗೆ ಭಕ್ತಿ ಭಾವಪೂರ್ಣವಾಗಿ ಚಾಲನೆ ನೀಡಲಾಯಿತು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಶಿಡ್ಲಘಟ್ಟ ಪ್ರಖಂಡದ ವತಿಯಿಂದ ಮೇ 25ರಂದು ಭಾನುವಾರದಂದು ಬೆಳಗ್ಗೆ 11 ಗಂಟೆಗೆ ಭವ್ಯ ಶ್ರೀರಾಮ ಶೋಭಾಯಾತ್ರೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪರಮ ಪೂಜ್ಯ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಚನ ಮತ್ತು ಪ್ರಸಿದ್ಧ ವಾಗ್ಮಿ ಸೂಲಿಬೆಲೆ ಚಕ್ರವರ್ತಿ ಅವರ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಲಿದ್ದು, ಆಗಮನಕ್ಕೆ ಸಮಸ್ತ ಶಿಡ್ಲಘಟ್ಟ ಸಂಭ್ರಮದಿಂದ ನಿರೀಕ್ಷೆಯಲ್ಲಿದೆ. ಮೆರವಣಿಗೆ ಕಾರ್ಯಕ್ರಮದಂದು ಸಾಂಸ್ಕೃತಿಕ ಕಲಾ ತಂಡಗಳ ಮೆರುಗು ನೀಡಲಿದ್ದು, ಸಂಜೆ 4 ಗಂಟೆಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ರಸ್ತೆಯಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಅನೇಕ ಹಿಂದೂ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಶೋಭಾಯಾತ್ರೆ ಒಂದು ಜಾತ್ಯತೀತ, ಪಕ್ಷಾತೀತ ಭಕ್ತಿ ಪರಮಯೋಗಿ ಹೆಜ್ಜೆಯಾಗಿದ್ದು, ಎಲ್ಲ ಹಿಂದೂ ಬಾಂಧವರು ಜಾತಿ ಮತ ಭೇದವನ್ನು ಮರೆತು ಒಗ್ಗಟ್ಟಾಗಿ ಭಾಗವಹಿಸುವಂತೆ ಮುಖಂಡ ಸಿಕಲ್ ಆನಂದಗೌಡ ಮನವಿ ಮಾಡಿದರು. ಹಿರಿಯ ಪತ್ರಕರ್ತ ರೂಪ್ಸಿ ರಮೇಶ್, ಬಜರಂಗದಳ ತಾಲೂಕು ಅಧ್ಯಕ್ಷ ವೆಂಕೋಬ್ರಾವ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಚೆಲುವರಾಜ್, ಕಾರ್ಯದರ್ಶಿಗಳಾದ ಮಹೇಶ್, ಶ್ರೀನಾಥ್, ಥಿಯೇಟರ್ ಪ್ರಕಾಶ್, ಮಣಿ, ಬಾಲಕೃಷ್ಣ, ತಲದುಮ್ನಹಳ್ಳಿ ಮಧು, ಆನಂದ್ ಟೌನ್ ಮಧು, ಮಂಜುನಾಥ್, ಗೊರಮಡು ಕೇಶವರೆಡ್ಡಿ, ಬಾಲು, ಮುರಳಿ, ಸತೀಶ್, ಪುರುಷೋತ್ತಮ್ ಸೇರಿದಂತೆ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಘೋಷವಾಕ್ಯದೊಂದಿಗೆ ಹಿಂದೂ ಸಮಾಜದ ಏಕತೆಯ ಸಂಕೇತವಾಗಿದ್ದು, ಶಿಡ್ಲಘಟ್ಟದಲ್ಲಿ ಭಕ್ತಿ ಮತ್ತು ಭಾವನೆಯ ಜ್ವಾಲೆಯೊಂದಿಗೆ ನೆರವೇರಲಿದೆ. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಭಾರತ ದೇಶ ಸನಾತನ ಧರ್ಮ, ಹಿಂದೂ ರಾಷ್ಟ್ರ. ಅದೇ ನಿಟ್ಟಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಈ ಬಾರಿ ಎಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ, ಮುಖ್ಯವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಒಂದು ಬ್ಯಾನರ್ನ ಅಡಿಯಲ್ಲಿ ಕಳೆದ 2 ವರ್ಷಗಳಿಂದ ಸತತವಾಗಿ ಶ್ರೀರಾಮ ಶೋಭಾಯಾತ್ರೆಯನ್ನು ಮಾಡ್ಕೊಂಬಂದಿರ್ತೇವೆ. ಅದೇ ನಿಟ್ಟಿನಲ್ಲಿ ಮುಂದುವರೆದ ಭಾಗವಾಗಿ ಈ ಬಾರಿಯೂ ಮೇ 25ನೇ ತಾರೀಕು ಶೋಭಾಯಾತ್ರೆಯನ್ನು ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ಹಿಂದೂಗಳ ಎಲ್ಲರ ಒಂದು ಸಹಕಾರದೊಂದಿಗೆ ನಡೆಸಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ನಿಶ್ಚಯ ಮಾಡಿರ್ತಾರೆ. ಹಾಗಾಗಿ ಇದು ಶೋಭಾಯಾತ್ರೆ ಕೇವಲ ಒಂದು ಜಾತಿಗೋ ಇಲ್ಲ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರೂ ಸಹ ಹಿಂದೂ ಬಾಂಧವರು ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಬಾರಿ ನಿಶ್ಚಯ ಮಾಡಿರ್ತಾರೆ. ಹಾಗಾಗಿ ಇದೇ ಮೇ ತಿಂಗಳ 25ನೇ ತಾರೀಕು ತಾಲೂಕಿನ ಮೂಲೆ ಮೂಲೆಯಿಂದನೂ ನಮ್ಮ ಹಿಂದೂ ಬಾಂಧವರು ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಈ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ಮುಖಂಡರು ನಿಶ್ಚಯ ಮಾಡಿರ್ತಾರೆ. ಅದಕ್ಕೆ ಸಾಥ್ ಕೊಡೋ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಜರಂಗ ದಳ ಹಗಲಿರುಳು ಶ್ರಮಿಸ್ತಾ ಇದೆ. ಅವ್ರಿಗೆ ನಾವು ಬೆನ್ನೆಲುಬಾಗಿ ಸಾಥ್ ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಅವ್ರ ಜೊತೆಗೆ ಕೈ ಜೋಡಿಸೋದ್ರ ಮುಖಾಂತರ ಈ ಬರುವಂತಹ ಏನು ಮೇ 25ನೇ ತಾರೀಕು ಶೋಭಾಯಾತ್ರೆಯನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಮನವಿಯನ್ನು ಮಾಡ್ಕೋತೀವಿ.
ಮಾತಾ ಕಿ. ಆತ್ಮೀಯ ಗೌರವಾನ್ವಿತ ಸಪ್ರೇಮ ಹಿಂದೂ ಬಂಧುಗಳೇ, ಹಿಂದೂಗಳ ಸಂಘಟಿತ ಪ್ರದರ್ಶನ ಶೋಭಾಯಾತ್ರೆ ನಡೆಯಲಿದೆ. ಪ್ರತಿ ಗ್ರಾಮದಿಂದ, ಪ್ರತಿ ಪಂಚಾಯಿತಿಯಿಂದ, ಪ್ರತಿ ಹೋಬಳಿಯಿಂದ ಹಿಂದೂಗಳ ಸಂಘಟನೆ ಮಾಡಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಕರ್ನಾಟಕ ರಾಜ್ಯದ ಮಹಾನ್ ಪೀಠಗಳಲ್ಲಿ ಒಂದಾದ ಬಾಲಗಂಗಾಧರನಾಥ ಸ್ವಾಮಿಗಳವರ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀಯುತ ನಿರ್ಮಲಾನಂದನಾಥಜಿ ರವರು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಪ್ರಖ್ಯಾತ ವಾಗ್ಮಿ, ತರುಣ ಯುವ ಸಂಘಟಕ ಸೂಲಿಬೆಲೆ ಚಕ್ರವರ್ತಿರವರು ಪ್ರಧಾನ ಭಾಷಣ ಮಾಡಲಿದ್ದಾರೆ. ನಮ್ಮಲ್ಲಿ ಜಾಗೃತಿ ಉಂಟು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮನೆ ಮನೆಗೂ ನಾವು ಭೇಟಿ ಕೊಟ್ಟು ಆಹ್ವಾನ ಕೊಡಬೇಕಾಗತ್ತೆ.
ಈ ಒಂದು ಶ್ರೀರಾಮ ಶೋಭಾಯಾತ್ರೆಗೆ ಎಲ್ಲ ಹಿಂದೂ ಬಾಂಧವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹಿಂದೂಗಳು ಒಂದಾಗಿ ಸೇರಿ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಿ ಎಲ್ಲರೂ ಸಹಕಾರ ಬೇಕಾಗಿ ಕೇಳ್ಕೊಳ್ತೀನಿ.
ಹಿಂದೂ ಬಾಂಧವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಶ್ರೀರಾಮ ಶೋಭಾಯಾತ್ರೆ ಮೂರನೇ ವರ್ಷದ್ದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಶಿಡ್ಲಘಟ್ಟ ಪ್ರಖಂಡದಿಂದ ಆಯೋಜನೆ ಮಾಡಿದ್ದು, ನನ್ನ ಎಲ್ಲ ಗೆಳೆಯರು, ಹಿತೈಷಿಗಳು, ಹಿರಿಯರು ಈ ಸಭೆಯಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸೋದ್ರ ಮುಖಾಂತರ ಶೋಭಾಯಾತ್ರೆಯ ಕರಪತ್ರಗಳ ಉದ್ಘಾಟನೆಗೆ ಚಾಲನೆ ನೀಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಶೋಭಾಯಾತ್ರೆಯನ್ನು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಯಶಸ್ವಿಗೊಳಿಸೋಣ ಅಂತ ಕೋರ್ಕೊಳ್ತಾ, ಈ ಒಂದು ಶ್ರೀರಾಮ ಶೋಭಾಯಾತ್ರೆಯ ರೂಪರೇಷೆಗಳು ಪ್ರತಿಯೊಬ್ಬರಿಗೂ ತಲುಪುವಂಗೆ ಪ್ರತಿಯೊಬ್ಬರು ಸಮುದಾಯದವ್ರನ್ನ, ಮುಖಂಡರನ್ನ, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳನ್ನು ಎಲ್ಲರನ್ನು ಭೇಟಿ ಮಾಡಿ ಈಗಾಗಲೇ ಸತತ 10 ದಿವಸಗಳಿಂದ ಸತತ ಕಾರ್ಯನಿರತರಾಗಿ ಎಲ್ಲ ನಮ್ಮ ಸಂಘದ ನಮ್ಮ ಸಂಘಟನೆಯ ಪ್ರತಿಯೊಬ್ಬರು ಕೈ ಜೋಡಿಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ನಮ್ಮ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಸದಾ ಈ ಸಂಘಟನೆ ಮೇಲೆ ಎಲ್ಲ ಹಿಂದೂಗಳ ಒಂದು ಐಕ್ಯತೆಗೆ ಹೋರಾಡೋಣ ಅಂತ ಹೇಳ್ತಾ, ನಿಮಗೆ ಎಲ್ಲರಿಗೂ ಶ್ರೀರಾಮ ಶೋಭಾಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ಕೊಂತೀನಿ.